ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ ಎಲ್ಲರೂ ಕಾಯ್ತಾ ಇರ್ತಕ್ಕಂತಹ ಅಕ್ಷಯ ತೃತೀಯ ದಿನ ಬಂದೇ ಈ ಒಂದು ಏಪ್ರಿಲ್ ಮೂವತ್ತನೇ ತಾರೀಕು ಬುಧವಾರ ಬುದ್ಧಿಯ ವಾರ ಅಂತ ಹೇಳ್ಬೋದು ವಿಷ್ಣುವಿನ ವಾರ ಹೇಳ್ಬೋದು ಗಣೇಶನ ವಾರ ಅಂತ ಹೇಳ್ಬೋದು ವಿದ್ಯೆ ಬುದ್ಧಿ ಜ್ಞಾನ ಸಂಪತ್ತು ಐಶ್ವರ್ಯವನ್ನು ಕೊಡ್ತಕ್ಕಂತಹ ದಿನ ಬುಧವಾರ ಆಗಿರುತ್ತೆ ಅಂತ ಶುಭ ದಿನದಲ್ಲಿ ಅಕ್ಷಯ ತೃತೀಯ ಬಂದಿರತಕ್ಕಂಥದ್ದು ಅಕ್ಷಯ ಅಂತಂದ್ರೇನೆ ದ್ವಿಗುಣ ಆಗ್ತಕ್ಕಂಥದ್ದು ಜಾಸ್ತಿ ಆಗ್ತಕ್ಕಂಥದ್ದು ಹೆಚ್ಚಾಗ್ತಕ್ಕಂಥದ್ದು ಈ ದಿನ ಚಿನ್ನವನ್ನ ಖರೀದಿ ಮಾಡ್ತಕ್ಕಂಥದ್ದು ವಿಶೇಷವಾದ ಫಲವನ್ನ ಕೊಡ್ತಕ್ಕಂಥದ್ದು ತುಂಬಾ ಶುಭವನ್ನ ಕೊಡ್ತಕ್ಕಂಥದ್ದು ಅದೃಷ್ಟ ಮತ್ತು ಸಂಪತ್ತಿನ ಸಂಕೇತ ಚಿನ್ನವನ್ನ ಖರೀದಿ ಮಾಡ್ತಕ್ಕಂಥದ್ದು ಹಾಗೆ ಲಕ್ಷ್ಮಿ ಮಹಾವಿಷ್ಣುವನ್ನ ಗಣೇಶನನ್ನ ಆರಾಧನೆ ಮಾಡ್ತಕ್ಕಂಥದ್ದು ಸಹ ತುಂಬಾ ವಿಶೇಷವಾಗಿರ್ತಕ್ಕಂಥದ್ದು ಈ ದಿನ ಶುಕ್ರನ ಯೋಗ ಬಲವಾಗಿರ್ತಕ್ಕಂಥದ್ದು ಅಂದ್ರೆ ಎಲ್ಲಾ ಗ್ರಹಗಳು ಸಹ ಒಂದೇ ರೇಖೆಯಲ್ಲಿ ಬರ್ತಕ್ಕಂಥದ್ದು ಬ್ರಹ್ಮಾಂಡದಿಂದ ಕಾಸ್ಮಿಕ್ ಶಕ್ತಿ ಅನ್ನೋದು ಭೂಮಿಯ ಕಡೆ ಬರ್ತಕ್ಕಂಥದ್ದು ಎಲ್ಲಾ ಯೋಗಗಳು ಕೂಡಿ ಬರ್ತಕ್ಕಂಥದ್ದು ಗ್ರಹಗಳ ಆಶೀರ್ವಾದ ಸಿಗ್ತಕ್ಕಂಥದ್ದು ಹಾಗಾಗಿ ಹಿರಿಯರ ಆಶೀರ್ವಾದ ಪಡಿತಕ್ಕಂಥದ್ದು ಗುರುಗಳ ಆಶೀರ್ವಾದ ದೇವಾನ ದೇವತೆಗಳ ಆಶೀರ್ವಾದ ಪಡಿತಕ್ಕಂಥದ್ದು ಪ್ರಕೃತಿಗೆ ಧನ್ಯವಾದಗಳನ್ನ ಹೇಳ್ತಕ್ಕಂಥದ್ದು ಕೃತಜ್ಞತೆಯನ್ನ ಸಲ್ಲಿಸ್ತಕ್ಕಂಥದ್ದು ಯಾರೆಲ್ಲ ನಮ್ಗೆ ಒಳ್ಳೇದ್ ಮಾಡಿರ್ತಾರೋ ಅಂತವ್ರಿಗೆ ಎಲ್ಲರಿಗೂ ಸಹ ಒಳ್ಳೇದಾಗ್ಲಿ ಅಂತ ಬಯಸ್ತಕ್ಕಂಥದ್ದು ಇದೆಲ್ಲವೂ ಸಹ ಒಂದು ಅದ್ಭುತ ಯೋಗವನ್ನ ಸೃಷ್ಟಿ ಮಾಡುತ್ತೆ ಈ ವರ್ಷ ನಾವ್ ಇದೆಲ್ಲ ಯೋಚನೆ ಮಾಡಿದ್ದೆ ಆದ್ರೆ ಒಳ್ಳೆ ಆಲೋಚನೆ ಮಾಡಿ ಒಳ್ಳೆ ಮಾತುಗಳ ಆಡ್ತಾ ಇದ್ರೆ ಅದೆಲ್ಲವೂ ಸಹ ದ್ವಿಗುಣ ಆಗುತ್ತೆ ಏನು ಕೆಟ್ಟದ್ ಮಾಡ್ತಾರೋ ಕೆಟ್ಟ ಕೆಲಸಗಳಲ್ಲಿ ಭಾಗಿಯಾಗ್ತಾರೋ ಕೆಟ್ಟ ಮಾತನ್ನ ಆಡ್ತಾರೋ ಅದು ಸಹ ಜಾಸ್ತಿ ಆಗ್ತದೆ ಹಾಗಾಗಿ ಅದನ್ನೆಲ್ಲವನ್ನ ನಿಲ್ಲಿಸಿ ಒಳ್ಳೇದ್ ಮಾತ್ರ ಇವತ್ತು ಮಾಡುವಂತಹ ಯೋಗ ಬರೆಸ್ಕೊಳ್ಳೋದು ಚಿನ್ನ ಬೆಳ್ಳಿ ಖರೀದಿ ಮಾಡೋಕ್ ಆಗ್ಲಿಲ್ಲ ವಜ್ರ ವೈಢರ್ವ್ಯ ನವರತ್ನಗಳನ್ನ ತಗೊಳಕ್ ಆಗಲಿಲ್ಲ ಅಂತಂದ್ರು ಸಹ ತಗೊಳ್ಳೋ ಒಂದು ಸಾಮ್ಯತೆ ಇರ್ತಕ್ಕಂಥ ಅಂದ್ರೆ ಯೋಗ ಇರ್ತಕ್ಕಂಥವ್ರು ಖಂಡಿತ ತಗೊಳ್ಬಹುದು ಆಗಲ್ಲ ಅಂತನೋರು ಜಗಳ ಮಾಡಿ ಅಂತ ತಗೊಳ್ಬೇಡಿ ಯಾಕಂದ್ರೆ ವರ್ಷ ಪೂರ್ತಿ ಜಗಳ ಮಾಡ್ತಾ ಇರ್ತೀರ ಬಲವಂತ ಮಾಡಿ ಜಗಳ ಮಾಡಿ ಸಾಲ ಮಾಡಿ ಏನನ್ನು ತಗೊಂಡ್ಬೇಡಿ ಎಷ್ಟು ಇದೆಯೋ ಅದ್ರಲ್ಲಿ ಶುದ್ಧವಾಗಿದ್ದು ಏನ್ ತರ್ತಿರೋ ಅದ್ರ ಹತ್ತು ಪಟ್ಟು ದುಪ್ಪಟ್ಟು ಮುಂದಿನ ವರ್ಷ ನಾವು ತಗೊಳ್ಳೋ ಹಂಗಾಗುತ್ತೆ ಒಳ್ಳೇದ್ ಆಗುತ್ತೆ ಒಳ್ಳೆ ಕಾಲ ಬರುತ್ತೆ ಅಂತ ಪ್ರಾರ್ಥನೆ ಮಾಡಿ ಆದ್ರೆ ಯಾರನ್ನು ನೋಯಿಸಿ ಬೇಜಾರ್ ಮಾಡಿಸಿ ಕೋಪ ಬರ್ಸಿ ಹಠದಿಂದ ಏನನ್ನು ತಗೊಂಡ್ಬರ್ಬಾರ್ದು ಅದರಿಂದ ಏನೂ ಒಳ್ಳೇದಾಗಲ್ಲ ನೀವು ಪರೀಕ್ಷೆ ಮಾಡಿ ನೋಡಿ ನಿಮ್ಮ ಮನೆಯಲ್ಲಿ ಯಾರಿಗಾದ್ರೂ ನೀವು ಹಠ ಮಾಡಿ ಕೋಪ ತರಿಸಿ ಬಲವಂತದಿಂದ ಬಟ್ಟೆ ಇರ್ಬೋದು ಒಡವೆ ಇರಬಹುದು ಮನೆಗೆ ಪಾತ್ರೆ ಇರ್ಬೋದು ಯಾವುದೇ ಒಂದು ವಸ್ತುಗಳು ತಂದಿದ್ರೆ ಮಕ್ಕಳು ಹಠ ಮಾಡಿ ಅಪ್ಪ ಹತ್ರ ತರ್ಸ್ಕೊಂಡಿದ್ರೆ ಅಥವಾ ಹತ್ರ ಹೆಂಡೆ ಹಠ ಮಾಡಿ ತರ್ಸ್ಕೊಂಡ್ರೆ ಅಥವಾ ದುಡ್ಡನ್ನ ತಗೊಂಡ್ರೆ ಎಲ್ಲವೂ ನಷ್ಟ ಆಗ್ಬಿಡ್ತು ಅದ್ರಿಂದ ಏನೂ ಪ್ರಯೋಜನ ಆಗುದಿಲ್ಲ ಈ ಸತ್ಯವನ್ನ ಅರ್ಥಕೊಳ್ಳಿ ಪರೀಕ್ಷೆ ಮಾಡಿ ಬೇಕಾದ್ರೆ ನೀವು ಹಠ ಮಾಡಿ ಅಳಸಿ ಬೇಜಾರು ಮಾಡ್ಕೊಂಡು ಕೋಪಸ್ಕೊಂಡು ಬಯಿಸ್ಕೊಂಡು ಜಗಳ ಮಾಡ್ಕೊಂಡು ಏನೇ ತಂದಿದ್ರು ಅದರಿಂದ ಉದ್ಧಾರ ಆಗುದಿಲ್ಲ ಅದರಿಂದ ಒಳ್ಳೇದಾಗೋದಿಲ್ಲ ಯಾವ ರೀತಿನಲ್ಲಿ ಒಳ್ಳೇದಾಗಲ್ಲ ಅದು ಬಳಕೆಗೆ ಬರೋದಿಲ್ಲ ಅದು ಹಾಕೊಳ್ಳುವಾಗ ಅದು ಬಳಸುವಾಗ ಮನೆಯಲ್ಲಿ ದುಃಖ ಕಷ್ಟ ನಷ್ಟ ಬೇಜಾರು ಇನ್ನಷ್ಟು ಕಳ್ಕೊತೆ ಇದು ಪರೀಕ್ಷೆ ಮಾಡಿದಾಗಲೇ ನಿಮಗೆ ಗೊತ್ತಾಗುತ್ತೆ ಆದ್ರಿಂದ ಅಕ್ಷಯ ತೃತೀಯ ದಿವಸ ಚಿನ್ನ ಬೆಳ್ಳಿ ಬರ್ಲಿಲ್ಲ ಅಂತಂದು ಪರವಾಗಿಲ್ಲ ಮನೆಗೆ ದೇವರ ಮನೆಗೆ ಬೇಕಾಗಿರ್ತಕ್ಕಂತಹ ಪೂಜಾ ಸಾಮಗ್ರಿಗಳನ್ನ ದೇವರ ಫೋಟೋಗಳನ್ನ ವಿಗ್ರಹಗಳನ್ನ ತಗೊಂಡ್ಬನ್ನಿ ಹಾಗೆ ಕವಡೆ ಇರ್ಬೋದು ಗೋಮತಿ ಚಕ್ರ ಇರ್ಬೋದು ಶ್ರೀಫಲ ಇರಬಹುದು ಇಂಥದ್ದನ್ನ ತಗೊಂಡ್ಬನ್ನಿ ಹಾಗೆ ಚಕ್ಕೆ ಲವಂಗ ಏಲಕ್ಕಿ ಜಾಪತ್ರೆ ಜಾಕಾಯಿ ಹಾಗೆ ದ್ರಾಕ್ಷಿ ಗೋಡಂಬಿ ಬಾದಾಮಿ ಕಲ್ಲು ಸಕ್ಕರೆ ತುಪ್ಪ ಆಮೇಲೆ ಹಸುವಿನ ತುಪ್ಪ ಬೆಲ್ಲ ಸಕ್ಕರೆ ಉಪ್ಪು ಬೇಳೆ ಅಕ್ಕಿ ದವಸ ಧಾನ್ಯಗಳು ಏನ್ ಬೇಕಂತ ತರಬಹುದು ಇನ್ನು ಮುಖ್ಯವಾಗಿ ಪೊರಕೆಯನ್ನ ತರಬಹುದು ವಾಹನಗಳನ್ನ ಖರೀದಿ ಮಾಡಬಹುದು ಮನೆಗೆ ಕಾಮದೇನ ತರಬಹುದು ನವಿಲುಗರೆ ತರಬಹುದು ಕೃಷ್ಣನ ವಿಗ್ರಹವನ್ನ ತರಬಹುದು ಕೊಳಲನ್ನ ತರಬಹುದು ಪುಟ್ಟ ಪುಟ್ಟ ಗಿಡಗಳನ್ನ ತರಬಹುದು ಮನೆಗೆ ತುಳಸಿ ಗಿಡ ಇರ್ಬೋದು ಮಲ್ಲಿಗೆ ಗಿಡ ಇರ್ಬೋದು ಹಾಗೆ ಮಂದಾರ ಪುಷ್ಪದ ಗಿಡಗಳಿರ್ಬಹುದು ಈ ತರದನ್ನ ತಗೊಂಡ್ಬರ್ಬಹುದು ಇನ್ನು ಗುಲಾಬಿ ಹೂಗಳನ್ನ ಮಲ್ಲಿಗೆ ಹೂಗಳನ್ನ ದೇವಿಗೆ ಅರ್ಪಣೆ ಮಾಡಬಹುದು ದೇವಸ್ಥಾನದಲ್ಲಿ ಅಭಿಷೇಕಕ್ಕೆ ಕೊಡಬಹುದು ಹಾಲು ತುಪ್ಪ ಮೊಸರನ್ನ ಅಭಿಷೇಕಕ್ಕೆ ಕೊಡಬಹುದು ಮನೆಗೂ ಸಹ ಹಾಲು ತುಪ್ಪ ಮೊಸರನ್ನ ತರಬಹುದು ಹೀಗೆ ಏನೆಲ್ಲಾ ವಸ್ತುಗಳನ್ನ ತರಬಹುದು ಸೊಪ್ಪು ತರಕಾರಿಗಳನ್ನ ತರಬಹುದು ಇದೆಲ್ಲಾ ತರುವಾಗ್ಲೂ ಸಹ ಶುದ್ಧವಾದ ಮನಸ್ಸಿನಿಂದ ತಗೊಂಡ್ಬನ್ನಿ ಪ್ರೀತಿಯಿಂದ ತಗೊಂಡ್ಬನ್ನಿ ಅದೇ ಶುಭ ಅದೇ ಅದೃಷ್ಟ ಇದ್ರ ಒಂದು ಕೆಟ್ಟ ಆಲೋಚನೆ ಬೇಡ ಇನ್ನು ಇವತ್ತು ಬೆಳಗಿನ ಸಮಯದಲ್ಲಿ ನಿದ್ದೆ ಮಾಡ್ತಕ್ಕಂಥದ್ದು ಮಾಡಬೇಡಿ ಕೆಟ್ಟ ಮಾತುಗಳನ್ನ ಹಾಡೋದು ಬೇಡ ಯಾರನ್ನು ನಿಂದಿಸೋದ್ ಬೇಡ ಯಾರ ಬಗ್ಗೆ ಕೆಟ್ಟದಾಗಿ ಯೋಚನೆ ಮಾಡೋದು ಬೇಡ ಕೆಟ್ಟವರ ಸಹವಾಸಕ್ಕೆ ಹೋಗೋದು ಬೇಡ ಕೆಟ್ಟದನ್ನ ಒಂದು ಸ್ಥಳವೂ ಯೋಚನೆ ಮಾಡೋದು ಸಾಧ್ಯವಾದಷ್ಟು ಮಂತ್ರಗಳನ್ನು ಜಪಿಸಿ ಬರ್ತಕ್ಕಂತಹ ಸ್ತೋತ್ರಗಳನ್ನ ಹೇಳ್ಕೊಳ್ಳಿ ದೇವರ ನಾಮಗಳನ್ನ ಹೇಳಿ ಗುರುಗಳಿಂದ ಮಂತ್ರ ದೀಕ್ಷೆಯನ್ನ ಪಡ್ಕೊಳ್ಳಿ ಧ್ಯಾನವನ್ನ ಮಾಡಿ ಯಾರೆಲ್ಲ ಸಾಧು ಸಂತರು ಯೋಗಿಗಳು ಮಹಾತ್ಮರು ನಮ್ಗೆಲ್ಲ ಏನೆಲ್ಲಾ ಜ್ಞಾನವನ್ನ ಕೊಟ್ಟು ಹೋಗಿದ್ದಾರೆ ಅವ್ರನ್ನೆಲ್ಲಾ ಸ್ಮರಣೆ ಮಾಡೋಣ ಶಂಕರಾಚಾರ್ಯರು ಬಸವಣ್ಣನವರು ಅಕ್ಕ ಮಹಾದೇವಿ ಇರ್ಬೋದು ಹಾಗೆ ರಾಮಕೃಷ್ಣ ಪರಮಹಂಸರು ಇನ್ನೂ ಅನೇಕ ಅನೇಕ ಸಂತರು ನಮ್ಮ ಭರತ ಭೂಮಿಯಲ್ಲಿ ಇದ್ದಾರೆ ಅವರೆಲ್ಲರನ್ನ ನೆನೆಸ್ಕೊಳ್ಳೋಣ ಅವರೆಲ್ಲರಿಂದ ಆಶೀರ್ವಾದನ ಪಡೆಯೋಣ ದೇವಾನ ದೇವತೆಗಳ ಆಶೀರ್ವಾದ ಪಡಿಬೇಕು ಗುರು ಹಿರಿಯರ ಆಶೀರ್ವಾದ ಪಡಿಬೇಕು ಮುಖ್ಯವಾಗಿ ತಂದೆ ತಾಯಿಯರ ಆಶೀರ್ವಾದ ಪಡಿಬೇಕು ಆಶೀರ್ವಾದವನ್ನು ಪಡೆಯೋದು ಸಹ ತುಂಬಾ ಶ್ರೇಷ್ಠವಾದ ಕೆಲಸ ಎಲ್ಲವೂ ದುಪಟ್ಟು ಆಗುತ್ತೆ ಒಳ್ಳೇದಾಗುತ್ತೆ ಆಶೀರ್ವಾದ ನುಡಿಗಳು ಬಂದ್ರು ಸಹ ಜೀವನದಲ್ಲಿ ಸೋಲು ಇರೋದಿಲ್ಲ ಅಂತ ಅದ್ಭುತ ಯೋಗ ಅದ್ಭುತ ಒಂದು ಸಮಯ ನಿಮ್ಮದಾಗ್ಬಿಡುತ್ತೆ ಗ್ರಹಗಳು ಅವಾಗ ಏನು ಮಾಡಕ್ ನೀವು ಜಾತಕವನ್ನ ಪರಿಶೀಲನೆ ಮಾಡೋದನ್ನ ಅಲ್ಲಿಗೆ ಏನೇ ಶಾಪ ದೋಷ ಇದ್ರೂ ಸಹ ಗುರು ಹಿರಿಯರ ಆಶೀರ್ವಾದವನ್ನು ಪಡ್ಕೊಂಡು ಅವರ ಒಂದು ಒಳ್ಳೆಯ ಮಾತುಗಳನ್ನ ಪಾಲಿಸ್ಬಿಟ್ರೆ ಎಲ್ಲಾ ಕರ್ಮಗಳು ದೋಷಗಳು ಶಾಪಗಳು ದೂರ ಆಗ್ಬಿಡುತ್ತೆ ಆದ್ರೆ ಅವರನ್ನು ನೋಯಿಸಿದಾಗ ಅವರನ್ನು ಸರಿಯಾಗಿ ನೋಡ್ಕೊಂಡಿಲ್ಲ ಅನ್ನಾಗ ಅತಿಥಿ ಸತ್ಕಾರ ಸರಿಯಾಗಿ ಮಾಡ್ಲಿಲ್ಲ ಅಂದಾಗ ಶಾಪಗಳಿಗೆ ಗುರಿ ಆಗ್ಬೇಕು ಜೊತೆಗೆ ಪ್ರಾಣಿ ಹಿಂಸೆ ಮಾಡಬಾರ್ದು ಗಿಡ ಮರಗಳಿಗೆ ಹಾನಿ ಮಾಡಬಾರ್ದು ಅವತ್ತಿನ ದಿವಸ ಗಿಡಗಳಿಗೆ ನೀರನ್ನು ಹಾಕಿ ಪಕ್ಷಿ ಪಕ್ಷಿಗಳಿಗೆ ಆಹಾರವನ್ನ ಕೊಡಿ ನೀರನ್ನ ಕೊಡಿ ಅತ್ಯಂತ ಬಿಸಿಲು ಇರತಕ್ಕಂತ ಕಾಲ ಹಾಗೆ ಸೂರ್ಯನನ್ನು ಸಹ ಆರಾಧಿಸುವಂತ ದಿನ ಇದಾಗಿದೆ ಸಿಹಿ ತಿಂಡಿಗಳನ್ನ ಮಾಡಿ ಸಿಹಿಯನ್ನ ಹಂಚಿ ವಸ್ತ್ರದಾನವನ್ನು ಮಾಡ್ಬೋದು ಯಾವುದು ಅಗತ್ಯ ಇದು ಸಣ್ಣ ಸಣ್ಣದನ್ನ ಮಾಡ್ಕೊಂಡ್ಬೋದು ಅತ್ಯಂತ ಶ್ರೇಷ್ಠವಾದ ದಿನ ಹೀಗೆ ಅಂತಲ್ಲ ಕೆತ್ತದನ್ನೊಂದು ಬಿಟ್ಟು ಒಳ್ಳೇದು ಏನ್ ಬೇಕು ಎಲ್ಲವನ್ನ ಎಲ್ಲವೂ ಸಹ ಮುಂದಿನ ವರ್ಷಕ್ಕೆ ದುಪ್ಪಟ್ಟ ಆಗುತ್ತೆ ಹೊಸ ವ್ಯಾಪಾರ ವ್ಯವಹಾರವನ್ನ ಶುರು ಮಾಡಿ ಹೊಸ ಲೆಕ್ಕಗಳನ್ನ ಇಟ್ಕೊಳ್ಳೋದನ್ನ ಶುರು ಮಾಡಿ ಆಶೀರ್ವಾದವನ್ನ ಮಾಡಿ ಹೊಸ ಮನೆ ಗೃಹಪ್ರೇಶ ಮಾಡಿ ಹೊಸ ಕಟ್ಟಡ ಕಟ್ಟೋದಕ್ಕೆ ತಳಪಾಯವನ್ನು ಹಾಕಿ ಮದುವೆ ಸಮಾರಂಭಗಳನ್ನ ಮಾಡ್ಬೋದು ಒಳ್ಳೆ ಶುಭ ಏನ್ ಬೇಕಾದ್ರೂ ಮಾಡ್ಬೋದು ಸತ್ಯನಾರಾಯಣ ಪೂಜೆ ಬೇರೆ ಬೇರೆ ವ್ರತಗಳನ್ನು ಮಾಡ್ಕೊಳ್ಬಹುದು ಅದ್ಭುತವಾದ ಯೋಗ ಅದ್ಭುತವಾದ ದಿನ ಇನ್ನು ನಿಜ ಹೇಳಬೇಕು ಅಂದ್ರೆ ಈ ದಿನ ಏನೇ ಒಳ್ಳೇದ್ ಮಾಡುದು ಇನ್ನ ತಡಿಯಕ್ಕೆ ಯಾರ ಕನ್ನೂ ಆಗೋದು ಸಹಸ್ರನಾಮಗಳನ್ನ ಪಾರಾಯಣ ಮಾಡಿ ಪ್ರವಚನಗಳನ್ನು ಕೊಡಿ ಒಳ್ಳೆ ಒಳ್ಳೆ ವಿಚಾರಗಳನ್ನ ಹೇಳಿ ಭಗವದ್ಗೀತೆಯನ್ನ ಪಾರಾಯಣ ಮಾಡಿ ಅದರ ಒಂದು ವಿಶೇಷತೆಗಳನ್ನ ಎಲ್ಲರಿಗೂ ಹೇಳಿ ಮಕ್ಕಳಿಗೆ ಸಿಹಿ ತಿನಿಸುಗಳನ್ನ ಕೊಡಿ ಮಕ್ಕಳ ಜೊತೆ ಖುಷಿ ಖುಷಿಯಾಗಿರಿ ವಾಗ್ಲು ಒಳ್ಳೇದನ್ನೇ ಮಾತಾಡ್ತೀವಿ ಅಂತ ಸಂಕಲ್ಪವನ್ನ ಮಾಡ್ಕೊಳ್ಳಿ ನಮಗಿಂದ ಎಲ್ಲವೂ ಒಳ್ಳೇದೇ ಆಗುತ್ತೆ ಒಳ್ಳೆ ರೀತಿಯಿಂದ ಬದುಕಿ ಒಳ್ಳೇದನ್ನೇ ಪಡ್ಕೊಳ್ತೀವಿ ಅಂತ ಪದೇ ಪದೇ ಹೇಳ್ತಾ ಇದ್ರೆ ನಮ್ಗೆ ಇನ್ನು ಒಳ್ಳೆ ಯೋಗ ಬಂದಿದೆ ಇನ್ನು ಎಲ್ಲವೂ ಒಳ್ಳೇದು ನಮ್ಗೆ ಅಷ್ಟು ಅದ್ಭುತವಾಗಿ ಬದುಕ್ತಿವಿ ಅನ್ನೋ ಮಾತುಗಳನ್ನು ಪದೇ ಪದೇ ವಿಚಾರಣೆ ಮಾಡಿ ಜೊತೆಗೆ ಈ ದಿನ ಮುಖ್ಯವಾಗಿ ಅರಿಶಿಣವನ್ನ ತಗೊಂಡ್ಬಂದ್ರೆ ಅರಿಶಿಣವನ್ನ ನೀರಲ್ಲಿ ಹಾಕಿ ಸ್ನಾನ ಮಾಡ್ಕೊಳ್ಳಿ ಅರಿಶಿಣವನ್ನ ದೇವಸ್ಥಾನದಲ್ಲಿ ಕೊಡಿ ವಿಷ್ಣು ಭಗವಾನ್ಗೆ ಅರಿಶಿಣವನ್ನ ಗಂಧವನ್ನ ಅರ್ಪಣೆ ಮಾಡಿ ಅರಿಶಿಣವನ್ನ ಕುತ್ತಿಗೆಯ ಭಾಗದಲ್ಲಿ ಹಣೆಯ ಭಾಗದಲ್ಲಿ ಹಾಗೆ ಕಿವಿಯ ಭಾಗದಲ್ಲಿ ಹಚ್ಕೊಳ್ಳಿ ಹಾಗೆ ನಾವಿಗೂ ಸ್ವಲ್ಪ ಅರಿಶಿಣವನ್ನ ಹಚ್ಕೊಳ್ಳಿ ಅರಿಶಿಣದ ಕುಮ್ಮನ ತಂದು ಮಾಲೆಯನ್ನ ಮಾಡಿ ಅದನ್ನ ದೇವರ ಮನೆಯ ಬಾಗಿಲಿಗೆ ಅಥವಾ ಬಾಗ್ಲಿಗೆ ಹಾಕೊಳ್ಳಿ ಅರಿಶಿನ ಕುಂಬನ ಒಂದು ಅರಿಶಿಣ ಬಟ್ಟೆಯಲ್ಲಿ ಕಟ್ಟಿತಿ ಜೋರಿನಲ್ಲಿ ಇಟ್ಕೊಳ್ಳಿ ಅರಿಶಿಣವನ್ನ ಮೈಗೆ ಹಚ್ಕೊಳ್ಳಿ ಇದರಿಂದ ಎಷ್ಟೊಂದು ಒಳ್ಳೇದಾಗುತ್ತೆ ವಿಷ್ಣು ಪರಮಾತ್ಮನ ಪೂರ್ಣ ಆಶೀರ್ವಾದ ಸಿಗುತ್ತೆ ಜೊತೆಗೆ ದಿನ ಅರಿಶಿಣದ ಬಟ್ಟೆಗಳನ್ನ ಹಳದಿ ಬಟ್ಟೆಗಳನ್ನ ಹಾಕೊಳ್ಳಿ ಹಳದಿ ಸಿಹಿ ತಿಂಡಿಗಳನ್ನ ಹಂಚಿ ಅದ್ಭುತ ಅದ್ಭುತ ಯೋಗ ನಿಮ್ಗೆ ಇವತ್ತು ನಿಮಗೆ ದುಃಖ ಅನ್ನೋದು ಬರೋದಿಲ್ಲ ಇದು ಶತಸಿದ್ಧ ಇದನ್ನ ಪುರಾಣಗಳಲ್ಲಿ ಹೇಳುತ್ತಾರೆ ಶಾಸ್ತ್ರಗಳಲ್ಲಿ ಹೇಳುತ್ತಾರೆ ಹಾಗೆ ಅನುಭವದಿಂದನೂ ಹೇಳ್ತಾ ಇದ್ದಾರೆ ಶ್ರೇಷ್ಠವಾದ ದಿನ ಇದಾಗಿದೆ ಜೊತೆಗೆ ಯಾರಿಗಾದ್ರೂ ಮಡಲಕ್ಕಿಯನ್ನ ತಾಂಬೂಲವನ್ನ ಕೊಡಬೇಕು ಇವತ್ತಿನ ದಿನ ಹೆಣ್ಣು ಮಕ್ಕಳಿಗೆ ತಾಂಬೂಲವನ್ನು ಕೊಡಬೇಕು ವಸ್ತ್ರವನ್ನು ಕೊಡಬೇಕು ಆಶೀರ್ವಾದವನ್ನ ಪಡಿಬಹುದು ಹಾಗೆ ದಾನ ಧರ್ಮವನ್ನು ಹೆಚ್ಚೆಚ್ಚಾಗಿ ಮಾಡಬಹುದು ಮತ್ತೆ ಅಗತ್ಯ ಇರ್ತಕ್ಕಂಥವ್ರ ಮುಂದೆ ಒಂದ್ ನಾಲ್ಕು ಒಳ್ಳೆ ಮಾತಾಡಿ ಅವ್ರಿಗೆ ಅವಶ್ಯಕ ಇರ್ತಕ್ಕಂಥ ವಸ್ತುಗಳನ್ನ ಕೊಟ್ಟು ಅವರ ಮುಖದಲ್ಲಿ ನಗು ಬರೆಸಿದ್ರೆ ಎಲ್ಲ ಪಾಪ ದೋಷಗಳು ದೂರ ಆಗ್ಬಿಡುತ್ತೆ ಕಾರ್ಮಿಕರನ್ನ ಕೆಳ ಹಂತದಲ್ಲಿ ಕೆಲ್ಸ ಮಾಡ್ತಕ್ಕಂಥವ್ನ ಯಾವಾಗ ಪ್ರೀತಿಯಿಂದ ಮಾತಾಡಿಸ್ತಾರೋ ಅವ್ರಿಗೆ ಅವ್ರಿಗೆ ಸೇವೆ ಮಾಡ್ತಾರೋ ಅಥವಾ ಅವ್ರಿಗೆ ಬೇಕಾಗಿರೋ ವಸ್ತುಗಳನ್ನ ಕೊಡ್ತಾರೋ ಶನಿ ಭಗವಾನನ ಆಶೀರ್ವಾದ ಸಿಗುತ್ತೆ ಕೇತುವಿನ ದೋಷದಿಂದ ಮುಕ್ತಿಯನ್ನು ಪಡ್ತಾರೆ ಇವತ್ತಿನ ದಿವಸ ಅದು ಮಾಡೋಕ್ಕೂ ತುಂಬಾ ಒಳ್ಳೆ ದಿನ ಇರುತ್ತೆ ಹಾಗೆ ಶ್ವಾನಗಳಿಗೆ ಹಸುಗಳಿಗೆ ಆಹಾರವನ್ನು ಕೂಡಿ ಇಷ್ಟೆಲ್ಲಾ ವಿಚಾರಗಳನ್ನ ಹೇಳಿದಿವಿ ನಿಮ್ಮ ಮನೇಲಿ ಎಲ್ಲರೂ ಒಬ್ಬೊಬ್ಬರು ಒಂದೊಂದನ್ನ ಮಾಡಿಬಿಡಿ ಆಗ ಮನೇಲಿ ಅಷ್ಟು ಒಳ್ಳೇದಾಗ್ಬಿಡುತ್ತೆ ಒಬ್ಬರೇ ಮಾಡೋದಂತಾರ ಹೋಗಮ್ಮ ನಾವ್ ಮಾಡಲ್ಲ ಅಂತ ಮಕ್ಳು ಮಕ್ಳೆ ಹೇಳೋದಲ್ಲ ನೀವ್ ಮಾಡ್ಕೊಳ್ಳಿ ಅಂತ ಮನೇಲಿ ಇರ್ತಕ್ಕಂತ ಹಿರಿಯರು ಗಂಡ ಹೆ ಒಬ್ರಿಗೊಬ್ರು ಹೇಳ್ಕೊಳದಲ್ಲ ಪ್ರತಿಯೊಬ್ಬರಿಗೂ ಇಷ್ಟೊಂದು ವಿಚಾರವನ್ನ ಹಿಡಿದಿ ಎಲ್ಲರೂ ಒಂದೊಂದೊಂದನ್ನ ಮಾಡ್ತಾ ಹೋಗಿ ಆ ಮನೆಯಲ್ಲಿ ನೋಡಿ ಏನು ಹಣದ ಹೊಳೆ ಹರಿತಾ ಇರುತ್ತೆ ಆರೋಗ್ಯ ಭಾಗ್ಯ ಸಿಗುತ್ತೆ ಎಲ್ಲರೂ ಒಟ್ಟಾಗಿ ನ್ಯೂನ್ಯವಾಗಿರ್ಬೋದು ಮುಂದಿನ ವರ್ಷ ನೀವ್ ಅನ್ಕೊಂಡಿದ್ದೆಲ್ಲಾ ಕೆಲಸ ಕಾರ್ಯಗಳು ಸಹ ಪೂರ್ತಿ ಆಗ್ಬಿಡುತ್ತೆ ಎಲ್ಲದ್ರಲ್ಲೂ ಗೆಲುವು ಜಯ ನೂರರಷ್ಟು ಸಾವಿರ ಪಟ್ಟು ಹೆಚ್ಚಾಗುತ್ತೆ ಇನ್ನು ಈ ದಿನ ಸೌಂದರ್ಯ ಜಾಸ್ತಿ ಆಗ್ಬೇಕು ಅಂದ್ರೆ ಸೌಂದರ್ಯದ ಸಾಧನಗಳನ್ನ ಅದಕ್ಕೆ ಸಂಬಂಧಪಟ್ಟಂತದ ಕಾಡಿಗೆ ಇರ್ಬೋದು ಪೌಡರ್ ಇರ್ಬೋದು ಕ್ರೀಮ್ ಇರ್ಬೋದು ಅದಕ್ಕೆ ಬಾಚಣಿಗೆ ಇರ್ಬೋದು ಅದಕ್ಕೆ ಸಂಬಂಧಪಟ್ಟಂತ ಏನೆಲ್ಲ ವಸ್ತುಗಳು ಇರುತ್ತವೆ ಇದೆಲ್ಲವನ್ನೂ ಸಹ ಹೆಣ್ಣು ಮಕ್ಕಳಿಗೆ ಕಾಣಿಕೆಯಾಗಿ ಕೊಡಿ ಸೌಂದರ್ಯನು ಸಹ ಅಭಿವೃದ್ಧಿ ಆಗುತ್ತೆ ಇವತ್ತಿನ ದಿನ ಹೆಣ್ಣು ಮಕ್ಕಳಿಗೆ ನೀವು ಯಾರು ಏನನ್ನ ಕಾಣಿಕೆಯನ್ನ ಕೊಡ್ತೀರೋ ಅದೆಲ್ಲವೂ ಸಹ ಶ್ರೇಷ್ಠ ಮಾಡಿದ ತಪ್ಪು ಏನಾದ್ರು ಇದ್ರೆ ಕ್ಷಮಿಸಿ ಅಂತ ಕೇಳಿ ಮನಸ್ಸಿನಲ್ಲೇ ಕೇಳ್ಕೊಳ್ಳಿ ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ ಹೆಣ್ಣು ಮಕ್ಕಳನ್ನ ಗೌರವಿಸಿ ಅವತ್ತಿನ ದಿನ ನೀವ್ ಒಂದ್ ರೂಪಾಯಿ ಕೊಟ್ರು ಅದು ನಿಮ್ಗೆ ಲಕ್ಷ ಲಕ್ಷ ತಂದು ಕೊಡಿ ಏನ್ ಕೊಟ್ರು ಅದು ಒಳ್ಳೇದೇ ಆಗುತ್ತೆ ಎಲ್ಲಾ ಸಮಸ್ಯೆಗಳು ಆರೋಗ್ಯ ಸಮಸ್ಯೆಗಳು ದೂರ ದೂರ ಇನ್ನು ಮಕ್ಕಳಿಗೆ ಒಳ್ಳೇದಾಗ್ಬೇಕು ಅನ್ನೋದಾದ್ರೆ ಮನೆಯಲ್ಲಿ ವಿದ್ಯಾಭ್ಯಾಸ ಚೆನ್ನಾಗಾಗ್ಬೇಕು ಮನೆಗಳ ಮನೆಯಲ್ಲಿ ಮಕ್ಕಳು ನಂದಕ್ತಾ ಇರ್ಬೇಕು ಅನ್ನೋದಾದ್ರೆ ಯಾರಿಗಾದ್ರೂ ಪುಸ್ತಕಗಳು ಪೆನ್ಗಳು ಧಾರ್ಮಿಕತೆಯದು ಸಂಬಂಧಪಟ್ಟಂತ ಪುಸ್ತಕಗಳನ್ನು ಕೊಡ್ತಕ್ಕಂಥದ್ದು ಆಟಿಕೆ ಸಾಮಾನುಗಳ ಕೊಡ್ತಕ್ಕಂಥದ್ದು ಸಿಹಿಯನ್ನು ಕೊಡ್ತಕ್ಕಂಥದ್ದು ಮಾಡಿ ಮಕ್ಕಳಿಗೆ ಆ ಮನೆಯಲ್ಲಿ ಮಕ್ಕಳ ಅಭಿವೃದ್ಧಿ ಆಗುತ್ತೆ ತದಾ ಒಳ್ಳೇದನ್ನೇ ಮಾತಾಡ್ತಾ ಇರಿ ಒಳ್ಳೇದನ್ನೇ ಕೇಳ್ತಾ ಇರಿ ಒಳ್ಳೇದನ್ನೇ ಮಾಡಿ